ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಮನವನಾಳ್ವುದು ಹಠದ ಮಗುವನಾಳುವ ನಯದೆ, ಇನಿತಿನಿತು ಸವಿಯುಣಿಸು ಸವಿ ಕಥೆಗಳಿಂದ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದು, ಇನಿತಿತ್ತು ಮರೆಸಿನಿತ ಮಂಕುತಿಮ್ಮ. ಮನಸ್ಸನ್ನು ನಿಯಂತ್ರಣಕ್ಕೆ ತಂದುಕೊಳ್ಳುವುದು ಹೇಗೆ? ಯಾರಿಗೂ ನಿಯಂತ್ರಣಕ್ಕೆ ಸಿಕ್ಕಲ್ಲ. ಅಂಥ ಅರ್ಜುನಿಗೆ ಸಿಗಲಿಲ್ಲ ಅಂತೆ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಭಗವಂತನ ಹತ್ರ ಮೊರೆಯಿಟ್ಟ, ನನ್ನ ಮನಸ್ಸನ್ನು ನಿಗ್ರಹ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನನಗೆ, ಅಷ್ಟು ಚಂಚಲವಾಗಿದೆ, ಏನು ಮಾಡಲಿ ಅಂತ ಅವನೇ ಕೇಳಿರಬೇಕಾದ್ರೆ ಈ ಮನಸ್ಸು ಯಾರ ಹಿಡಿತಕ್ಕೆ ಸಿಕ್ಕುತ್ತೆ? ಆದ್ದರಿಂದ ಡಿ ವಿ ಗುಂಡಪ್ಪನವರು ಈ ಮನಸ್ಸನ್ನು ಹತೋಟಿಗೆ ತರುವಂತಹ ಒಂದು ಸರಳವಾದ ಉಪಾಯವನ್ನು ನಮಗೆ ಈ ಮುಕ್ತಕದಲ್ಲಿ ಸೂಚಿಸ್ತಾ ಇದ್ದಾರೆ. ಮನವನಾಳ್ವುದು ಹಠದ ಮಗುವನಾಳುವ ನಯದೆ. ಈ ಮನಸ್ಸನ್ನು ಆಳುವುದು ಅಂದರೆ, ಮನಸ್ಸನ್ನು ನಿಯಂತ್ರಣಕ್ಕೆ ತಂದುಕೊಳ್ಳುವುದು ಅಂದರೆ ಹಠ ಮಾಡುತ್ತಿರುವ ಮಗುವನ್ನು ನಿಯಂತ್ರಣಕ್ಕೆ ತರುವುದು. ಏನು ಮಾಡಬೇಕು ಮಗು ಹಠ ಮಾಡ್ತಿರಬೇಕಾದ್ರೆ? ಇನಿತಿನಿತು ಸವಿಯುಣಿಸು ಸವಿ ಕಥೆಗಳಿಂದೆ. ಆ ಮಗುವನ್ನು, ಮಗು ಮಾಡ್ತಾ ಇರುವ ಹಠವನ್ನು ನಾವು ಕಡಿಮೆ ಮಾಡಬೇಕು ಅಂದರೆ ಒಳ್ಳೆಯ ಅದಕ್ಕೆ ಅದಕ್ಕೆ ತುಂಬ ಇಷ್ಟವಾಗುವ ತಿಂಡಿಯನ್ನು ಕೊಡಬೇಕು, ಸಿಹಿಯನ್ನು ಕೊಡಬೇಕು. ಆದರೂ ಹಠ ಮಾಡ್ತಿದೆ. ಆ ಗಮನವನ್ನು ಮತ್ತೊಂದು ಕಡೆ, ತಾಯಿಗೆ ಗೊತ್ತಿರುತ್ತೆ ಇದೆಲ್ಲ, ಮತ್ತೊಂದು ಕಡೆ ತಿರುಗಿಸೋದು, ಅಲ್ಲಿ ನೋಡು ಕಾಗೆ ನೋಡು, ಅಲ್ಲಿ ನೋಡು ಗುಬ್ಬಿ ನೋಡು, ಹೀಗೆಲ್ಲ ಮನವನ್ನು, ಆ ಮಗುವಿನ ಮನಸ್ಸನ್ನು ಎಲ್ ಬೇರೆ ಕಡೆಗೆ ತಿರುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇನಿತಿನಿತು ಸವಿಯುಣಿಸು ಸವಿ ಕಥೆಗಳಿಂದ. ಅಥವಾ ಇನ್ನೂ ಕೇಳಲಿಲ್ವೋ ನೋಡು, ಒಂದು ಕತೆ ಹೇಳ್ತೀನಿ ನಿನಗೆ, ಎಷ್ಟು ತುಂಬ ಚಂದದ ಕಥೆಯನ್ನು ಹೇಳ್ತೇನೆ ಅಂಥೇಳಿ ಆ ಮಗುವನ್ನು ತೆಕ್ಕೆಗೆ ತಕ್ಕೊಂಡು ತನ್ನ ಕೆಲಸ ಮಾಡಿಸ್ಕೊಳ್ತಾಳೆ ತಾಯಿ. ಮನಸ್ಸನ್ನು ಹಾಗೆ ಅಂತೆ. ಮನಸ್ಸಿಗೂ ಮಗುವಿಗೂ ಬೇರೆ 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 ವ್ಯತ್ಯಾಸ ಏನೂ ಇಲ್ಲ. ಮನವನಾಳ್ವುದು ಹಠದ ಮಗುವನಾಳುವನಯದೆ, ಇನಿತಿತ್ತು ಸವಿ ಇನಿತಿನಿತು ಸವಿಯುಣಿಸು ಸವಿ ಕಥೆಗಳಿಂದ, ಅನುಕೂಲಿಸದು ಬರಿಯ ಕೂಗು ಬಡಿತಗಳನ್ನದು. ಮಗು ಹಠ ಮಾಡ್ತಿದೆ ಅಂದರೆ ನಮಗೆ ಕೆಲವರಿಗೆ ಸಹನೆ ಮೀರಿ ಮತ್ತೆರಡು ತಟ್ಲಿಕ್ಕೆ ಶುರು ಮಾಡ್ತಾರೆ. ಆ ಮಗುವಿಗೆ ಮತ್ತೆ ಮತ್ತೆ ತಟ್ಟಿದರೆ ಅದು ಮಗು ನಿಲ್ಲಿಸುತ್ತಾ, ಅಳು ನಿಲ್ಲಿಸುತ್ತಾ? ಖಂಡಿತ ಇಲ್ಲ, ಮತ್ತು ಜೋರು ಮಾಡುತ್ತೆ. ಅದಕ್ಕೆ ಉಪಾಯದಲ್ಲಿ ಆ ಮಗುವಿನ ಹಠವನ್ನು ನಿಯಂತ್ರಣಕ್ಕೆ ತರಬೇಕಾಗತ್ತೆ. ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದು. ಕೇವಲ ಕೂಗಾಟ ಮಾಡೋದ್ರಿಂದ, ಹೊಡಿತೀನಿ ನೋಡು, ನಿಲ್ಲಿಸು ನೀನು ಅಂತ ಹೇಳ್ಕೊಂಡು ಕೂಗಾಟ ಮಾಡಿದರೆ ಮಗು ಅಳು ನಿಲ್ಲಿಸೋದಿಲ್ಲ, ಅಥವಾ ಬಡಿದ್ರೆ ಅಳು ನಿಲ್ಲಿಸುವುದಿಲ್ಲ. ಇನಿತಿನಿತು ಸವಿಯುಣಿಸು ಸವಿ ಕಥೆಗಳಿಂದ, ಅನುಕೂಲಿಸದು ಬರಿಯ ಕೂಗು ಬಡಿತಗಳನ್ನದು, ಇನಿತಿತ್ತು ಮರೆಸಿನಿತ ಮಂಕುತಿಮ್ಮ. ಮಗು ಕೇಳಬೇಕಾದನ್ನು ಒಂದು ಕೆಲವಷ್ಟು ಕೊಡು, ನಿನಗೆ ಅದು ಕೇಳಿದ್ದನ್ನೆಲ್ಲ ಕೊಡ್ಲಿಕ್ಕಾಗೋದಿಲ್ಲ, ಅದು ಕೇಳಿದ್ದೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಚಂದ್ರನ್ ತಗೊಂಡು ಬಾ ಅಂತ ಹೇಳ್ಬೋದು, ಅಥವಾ ನಕ್ಷತ್ರ ತಂದು ಕೊಡು ಅಂತ ಹೇಳ್ಬೋದು. ಅದನ್ನೆಲ್ಲ ತರಲಿಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಮಗು ಕೇಳಬಾರ್ದನ್ನು ಕೇಳಿದಾಗ ಅದರ ಗಮನವನ್ನು ಬೇರೆಡೆಗೆ ತಿರುಗಿಸಿ ಆ ಮಗುವನ್ನು ನಿಯಂತ್ರಣಕ್ಕೆ ತಂದುಕೊಳ್ಬೇಕು. ಕೊಡುವುದನ್ನು ಕೊಡು, ಆಮೇಲೆ ಮರೆಸುವುದನ್ನು ಮರೆಸು. ನಮ್ಮ ಮನಸ್ಸಿಗೂ ಹಾಗೂ ಮನಸ್ಸು ಕೇಳಿದ್ದೆಲ್ಲ ಕೊಡಲಿಕ್ಕೆ ಹೋಗಬೇಡ. ಯಾವುದನ್ನು ಕೊಟ್ಟರೆ ಮನಸ್ಸು ಹಾಳಾಗೋದಿಲ್ಲ, ಮನಸ್ಸು ಸಮೃದ್ಧವಾಗತ್ತೆ ಅಂಥದ್ದನ್ನು ಕೊಡು. ಯಾವುದನ್ನು ಕೊಟ್ಟರೆ ಮನಸ್ಸು ಹಾಳಾಗತ್ತೆ ಅದನ್ನು ಕೊಡದೇನೆ ಮತ್ತೊಂದು ಕಡೆಗೆ ಮನಸ್ಸನ್ನು ತಿರುಗಿಸಿ ನಿಯಂತ್ರಣಕ್ಕೆ ತೆಗೆದುಕೊಂಡು ಬಾ ಎಂಬುದಾಗಿ ನಮ್ಮ ಮನಸ್ಸನ್ನು ಯಾವ ರೀತಿಯಾಗಿ ನಾವು ನಿಗ್ರಹಿಸಿಕೊಳ್ಳಬೇಕು ಎಂಬುದಾಗಿ DVG ಅವರು ಸುಲಭೋಪಾಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.